ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅವತ್ತು ಆಗಿತ್ತು. ಯಾಕೆ ಅಂದರೆ ಅವತ್ತು ಪ್ರಜಾಪ್ರಭುತ್ವ ಇರಲಿಲ್ಲ. ಯಾವುದಿತ್ತು ಅವತ್ತು? ಯಾವುದಿತ್ತು? ರಾಜಪ್ರಭುತ್ವ ಇತ್ತು. ರಾಜಪ್ರಭುತ್ವದಲ್ಲಿ ರಾಜ್ಯಗಳನ್ನು ಗೆಲ್ಲಬೇಕಾದ್ರೆ ಏನ್ ಬೇಕಾಗಿತ್ತು? ಏನ್ ಬೇಕಾಗಿತ್ತು? ಯುದ್ಧ ಬೇಕಾಗಿತ್ತು. ಯುದ್ಧದಲ್ಲಿ ಬಳಸಬೇಕಾದಂಥ ಆಯುಧಗಳ್ಯಾವುದು? ಕತ್ತಿ, ಈಟಿ, ಬರ್ಜಿ, ತಲವಾರ್. ಪ್ರಜಾಪ್ರಭುತ್ವ ಈಗಿದೆ, ಅವತ್ತು ರಾಜಪ್ರಭುತ್ವ ಇತ್ತು. ಅನಿವಾರ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂಥ ಇತಿಹಾಸ ಏನಿದೆ, ಅವತ್ತಿನ ಇತಿಹಾಸ ಕತ್ತಿ ಮತ್ತು ಗುರಾಣಿಗಳಿಂದ ರಕ್ತ ಹರಿಸಿ ಚರಿತ್ರೆಯನ್ನು ಸೃಷ್ಟಿ ಮಾಡಿ ರಾಜ್ಯವನ್ನು ಗೆಲ್ತಾ ಇದ್ರು. ಅವತ್ತಿನ ಕೋರೆಗಾಂವ್ ವಿಜಯೋತ್ಸವ ತೋಳ್ಬಲ. ಯಾವ ಬಲ? ತೋಳ್ಬಲ. ಅದು ಇವತ್ತು ನಾವು ಮಾಡಬೇಕಾದಂಥ ವಿಜಯೋತ್ಸವ ಅವತ್ತು ಮಾಡಿರ್ತಕ್ಕಂಥ ಯುದ್ಧ ತಲವಾರಿನ ಯುದ್ಧ, ತೋಳ್ಬಲ. ಆದ್ರೆ ಇವತ್ತು ಬಾಬಾ ಸಾಹೇಬರು ನಮಗ್ ತೋರಿಸಿರ್ತಕ್ಕಂಥ ಬಲ ಯಾವುದು? ಪೆನ್ನಿನ ಬಲ. ಪೆನ್ನಿನ ಮುಖಾಂತರವಾಗಿ ಭಾರತದ ಚರಿತ್ರೆಯನ್ನೇ ಕಟ್ಟಿಕೊಟ್ಟಂತ ಮಹಾಪುಣ್ಯಪುರುಷ ಯಾರು ಅಂದ್ರೆ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಹಾಗಾದ್ರೆ ನಾವು ಮಾಡಬೇಕಾದಂಥ ಯುದ್ಧ ಯಾವುದು ಅದನ್ನು ಹೇಳ್ಬಿಟ್ಟಿದ್ದಾರೆ ಬಾಬಾ ಸಾಹೇಬ್ರೆ. ಇಲ್ಲಿವರೆಗೂ ದಿನೇಶ್ ಅಮೀನ್ ಅವರು ಹೇಳ್ತಾ ಬಂದರು. ಅವರು ಬಹಳ ಆಂತರಿಕವಾಗಿ ಹೇಳಿದ್ರು, ಅದನ್ನ ನಾವು ಸ್ವಲ್ಪ ವಿಸ್ತಾರವಾಗಿ ಹೇಳ್ತೇವೆ. ಯಾವ ಯುದ್ಧ ಮಾಡಬೇಕು? ಕೊಪ್ಪಳ, ದೇವದುರ್ಗ, ಮಾನ್ವಿ, ಮಸ್ಕಿ, ರಾಯಚೂರು, ಗುಲ್ಬರ್ಗ, ಬೀದರ್, ಉತ್ತರ ಕರ್ನಾಟಕದ ಆ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ SSLC PUC ಮಕ್ಕಳು ಎಷ್ಟು ಪರ್ಸೆಂಟ್ ಡ್ರಾಪ್ಔಟ್ ಆಗಿದ್ದಾರೆ ಅಂತ 2024-25 ರಿಪೋರ್ಟ್ ತಗೊಂಡ್ರೆ 42%. 42% SLC PUC drop out. ಯಾವ ಯುದ್ಧ ಮಾಡ್ತೀರಿ? ಯಾವ ಯುದ್ಧ ಮಾಡ್ತೀರಿ? 7029 ಹಳ್ಳಿ, ನಿನ್ನೆ ರಿಪೋರ್ಟು, 7029 ಹಳ್ಳಿಗಳಲ್ಲಿ ಸತ್ರೆ ಊತಾಕ್ಲಿಕ್ಕೆ ಜಾಗ ಇಲ್ಲ.
ಯಾವ ಯುದ್ಧ ಮಾಡಬೇಕು? ಯಾರ ಜೊತೆ ಯುದ್ಧ ಮಾಡಬೇಕು? ಯಾರ ಜೊತೆ ಯುದ್ಧ ಮಾಡಬೇಕು? ಅದಕ್ಕೆ ಸಂವಿಧಾನದಿಂದಲೇ ಸಂವಿಧಾನವನ್ನು ಮುಗಿಸುವ ಷಡ್ಯಂತ್ರ, ಸಂವಿಧಾನದಿಂದಲೇ ಸಂವಿಧಾನವನ್ನು ಮುಗಿಸ್ತಕ್ಕಂಥ ಷಡ್ಯಂತ್ರ ಇವತ್ತು ನಮ್ಮ ಕಣ್ಮುಂದೆ ನಡೀತಾ ಇದೆ. ಮೌನದಿಂದಲೇ ಮೀಸಲಾತಿಯ ಎಲ್ಲ ಬೇರುಗಳನ್ನ ಕಿತ್ತಾಕಿದ್ದಾರೆ. ಈಗ ನಾವು ಮಾಡಬೇಕಾಗಿರೋ ವಿಜಯೋತ್ಸವ ಯಾವುದು? ಅಂದು ಮಾಡದಂತೆ ವಿಜಯೋತ್ಸವ ಭೀಮಾ ಕೊರೆಗಾಂವ್ ವಿಜಯೋತ್ಸವ. ಅವತ್ತು ಏನು 21 ಜನರ ರಕ್ತ ಹರಿತಲ್ಲ, ಆ ವಿಜಯೋತ್ಸವದ ಸಲುವಾಗಿಯೇ ಬಕಿಂಗ್ಹಾಮ್ ಪ್ಯಾಲೇಸ್ನಲ್ಲಿ ಲಾರ್ಡ್ ಮೆಕಾಲೆ ಎದ್ದು ನಿಂತ್ಕೊಂಡು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಲಾರ್ಡ್ ಮೆಕಾಲೆ ಹೇಳ್ತಾನೆ, 1818ರಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದಲ್ಲಿ ಸಿದ್ದನಾಕನಿಗೆ ಭರವಸೆ ಕೊಟ್ಟಿದ್ದೇವೆ, ನಾವು ಅಸ್ಪೃಶ್ಯರಿಗೆ ಶಿಕ್ಷಣ ಕೊಡ್ತೇವೆ ಅಂತ ಹೇಳಿದ್ದೇವೆ, ಖಂಡಿತ ಕೊಡಲೇಬೇಕು ಅಂತ ಹೇಳಿದಾಗ ಲಂಡನ್ನಿನ ಪಾರ್ಲಿಮೆಂಟಲ್ಲಿ ಎದ್ದು ನಿಂತ್ಕೊಂಡು ಒಬ್ಬ ಮೆಂಬರ್ ಹೇಳ್ತಾನೆ, "you idiot, ಇಂಡಿಯನ್ಸ್ಗೆ ಏನಾದ್ರು ಎಜುಕೇಶನ್ ಕೊಟ್ಬಿಟ್ರೆ ನಮ್ಮನ್ನೇ ಕಿಕ್ಔಟ್ ಮಾಡ್ಬಿಡ್ತಾರೆ ರೀ" ಅಂತ ಹೇಳ್ತಾರಲ್ಲಿ ಒಬ್ಬ ಮೆಂಬರು. ಆಗ ಮೆಕಾಲೆ ಹೇಳ್ತಾನೆ, ಎಸ್, ಇಂಡಿಯನ್ಸ್ಗೆ ಏನಾದ್ರೂ ಎಜುಕೇಶನ್ ಕೊಟ್ಟು ನಮ್ಮನ್ನು ಕಿಕ್ಔಟ್ ಮಾಡಿದ್ರೆ I am the most happiest man in the world ಅಂತ ಪಾಪ ಅವನು ಮೆಕಾಲೆ, ನಾನು ತುಂಬ ಖುಷಿ ಪಡ್ತೀನಿ ಅಂತ. ಆ ಕಾರಣಕ್ಕೆ 1835ನಲ್ಲಿ ಸಾರ್ವತ್ರಿಕ ಶಿಕ್ಷಣ, ಕಾಮನ್ ಎಜುಕೇಶನ್ ಸಿಸ್ಟಮ್ ಜಾರಿ ಆಯಿತು. ಯಾತ್ರಿಂದ? ಯಾವತ್ರಿಂದ? ಯಾವುದರಿಂದ ಕಾಮನ್ ಎಜುಕೇಶನ್ ಸಿಸ್ಟಮ್ ಬಂದಿದ್ದು? 1818ರ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಸಲುವಾಗಿ ಸಾರ್ವತ್ರಿಕ ಶಿಕ್ಷಣ ಪದ್ಧತಿ ಜಾರಿ ಮಾಡಿಲ್ಲ ಅಂದ್ರೆ ಸಾವಿತ್ರಿ ಬಾಪುಲೆ, ಜ್ಯೋತಿ ಬಾಪುಲೆ ಶಾಲೆ ತೆರೆಯಕ್ಕಾಯ್ತಿರ್ಲಿಲ್ಲ. ಸಾವಿತ್ರಿ ಬಾಪುಲೆ, ಜ್ಯೋತಿ ಬಾಪುಲೆ ಶಾಲೆ ತೆರೆದಿಲ್ಲ ಅಂದ್ರೆ ಅಂಬೇಡ್ಕರ್ ತಂದೆ ಓದಕ್ಕಾಯ್ತಿರ್ಲಿಲ್ಲ. ಅಂಬೇಡ್ಕರ್ ತಂದೆ ಓದಿಲ್ಲ ಅಂದ್ರೆ ಬಾಬಾ ಸಾಹೇಬ್ರು ಪೆನ್ ಹಿಡಿಯಕ್ ಆಯ್ತಿರ್ಲಿಲ್ಲ. It is a history of Bhima Koregaon, the battle of Bhima Koregaon. Ambedkar ಅವರಿಗೆ ಶಿಕ್ಷಣ ಬಂತು ಅಂದ್ರೆ ಅದಕ್ಕೆ ಸ್ಫೂರ್ತಿ ಯಾರು ಅಂದ್ರೆ ಅದಕ್ಕೆ ಭೀಮಾ ಕೋರೆಗಾಂವ್ ಬ್ಯಾಟಲ್. ಅದು ಬಹಳ ದೊಡ್ಡ ಚರಿತ್ರೆ. ಅದಕ್ಕೆ ಬದುಕಿರುವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನವರಿ 1ನೇ ತಾರೀಕು ಎಲ್ಲಿರ್ತಿದ್ರು? ಆ ನೀವೆಲ್ಲಿರ್ತೀರಿ?
ಭೀಮಾ ಕೋರೆಗಾಂವ್. ಭೀಮಾ.
ಸತ್ಯ ಒಪ್ಕೊಳ್ರಿ.
ಭೀಮಾ ಕೋರೆಗಾಂವ್.
ಜನವರಿ 1 ಬಾಬಾ ಸಾಹೇಬರು ಎಲ್ಲಿರ್ತಿದ್ರು?
ಭೀಮಾ ಕೋರೆಗಾಂವ್.
ಆ ದಾನಪ್ಪ ಎಲ್ಲಿರ್ತಿದ್ರು? ಆ ಅಲ್ವಾ? ನಾವೆಲ್ಲಿರ್ತೀವಿ? ಆ ಸಿ, ಯಾರಿಗೆ ಮೋಸ ಮಾಡ್ತಿದ್ದೀರಿ? ಯಾರಿಗೆ ಮೋಸ ಮಾಡ್ತಿದ್ದೀರಿ? ಯಾರಿಗೆ ಹೇಳ್ತಾ ಇದ್ದೀರಿ? ತನ್ನ ಉಸಿರಿರೋವರೆಗೂ ಭೀಮಾ ಕೋರೆಗೆ ಹೋಗಿ ಯಾಕೆ ಸೆಲ್ಯೂಟ್ ಮಾಡೋದು ಅಂದ್ರೆ, ಪೆನ್ ಹಿಡ್ಕೊಳ್ತಕ್ಕಂಥ ಶಕ್ತಿ ಬಂದದ್ದೇ the battle of Bhima Koregaon, ಅಲ್ಲಿಂದ ಬಂದದ್ದದು. ಆ ಪೆನ್ ಹಿಡ್ಕೊಂಡು ಇವತ್ತು ಕಾನ್ಸ್ಟಿಟ್ಯೂಷನ್ನ ಬರೆದು, ಸಂವಿಧಾನವನ್ನು ಬರೆದು ಸಮರ್ಪಣೆ ಮಾಡುವಾಗ ಹೇಳಿದ್ರಲ್ಲ ನಮ್ಮ ದಿನೇಶ್ ಅಮೀನ್ ಮಠ ಅವರು, Congress control by, Congress control by. ನೋಡಿ, ಯಾರಾದರೂ ಒಬ್ರು ಮಾತಾಡ್ತೀರಾ? ಯಾರು ಒಬ್ರು ಉಸಿರೇರ್ತೀರ ನೋಡಿ. ಯಾಕೆಂದ್ರೆ they can't know the history. ಇತಿಹಾಸ ಓದಬೇಕು. Congress control by Kashmiri Brahmin, Sangh Parivar BJP control by Chitpavan Brahmin, CPM CPI control by West Bengal Brahmin. ಯಾರ ಕೈಲಿವೆ? ಇತಿಹಾಸ ತಿಳ್ಕೊಬೇಕಲ್ಲ ನಾವು. ಎಲ್ಲಿದ್ದೀವಿ ನಾವು? ನಿಮಗೆ ಸುಂದರವಾದಂಥ ಅರಮನೆ ಕಟ್ಕೊಟ್ಬಿಟ್ಟು ಕೀ ಕೊಡ್ತಾರೆ ನಿಮಗೆ, ಬನ್ರಿ ಒಳಕ್ಕೆ ಅಂತೇಳಿ. ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದ್ರೆ, ಅಮೀನ್ ಭಟ್ ಸರ್ ಹೇಳ್ದಂಗೆ ಚರ್ಮದೊಳಗೂ ದಾರ ಇದೆ. ಅಷ್ಟು ಸುಲಭದಲ್ಲಿ ಹೇಳ್ತಾರೆ ಈ ಸಂವಿಧಾನವನ್ನ, ಈ ಸಂವಿಧಾನ ತಿಪ್ಪೆಗೆ ಎಸೆಲಕ್ ಲಾಯಕ್ಕಂದ ಅವನು ನಿಶ್ಚಲಾನಂದ ಸ್ವಾಮಿ. ತೀರ್ಥ ಪುರೋಹಿತ ಬ್ರಾಹ್ಮಣರ ಸಭೆಯಲ್ಲಿ ಇದು ತಿಪ್ಪೆಗೆ ಎಸೆಯಕ್ ಲಾಯಕು. ಈ ಸಂವಿಧಾನ ಮೊನ್ನೆ ಮಾತಾಡಿದ್ದಾರೆ, ರಾಷ್ಟ್ರಧ್ವಜ, ಸಂವಿಧಾನ, ಅಂಬೇಡ್ಕರ್, ಇವು ಮೂರೇ ದೇಶ ಅಲ್ಲ. ಮತ್ ದೇಶ ಯಾವುದು? ಯಾವುದು ದೇಶ? ಆ ಆಯ್ತಪ್ಪ, ಈಗ ನೀವು 60-40 ಸೈಟ್ ತಗೋತಿರಲ್ಲ ಸಾಲ ಮಾಡಿ ಬ್ಯಾಂಕಲ್ಲಿ, ಯಾರನ್ನ ಕರೀತೀರಿ ಪೂಜೆಗೆ? ಆ ಯಾರನ್ನ ಕರೀತೀರಿ? ನೀವು ಕಟ್ಟಿರೋ ತಾಲಿ ಕಟ್ಕೊಂಡು, ಹೆಂಗಸರನ್ನ ತಾಲಿ ಕಟ್ಕೊಂಡು ಮಕ್ಳು ಉಡ್ಸ್ಬಿಟ್ಟು ಹೆಸರು ಕಟ್ಟಕ್ಕೆ ಯಾರ ಹತ್ರ ಹೋಗ್ತೀರಿ ನೀವು? ಆ ಯಾವ ಸಂವಿಧಾನದಲ್ಲಿ ಜಾರಿ ಮಾಡ್ತೀರಿ ನೀವು? ಯಾವ ಸಂವಿಧಾನದ ಅಡಿಯಲ್ಲಿದ್ದೀರಿ?
ಮನೆಯಲ್ಲಿ ಮನುವಾದ, ಬೀದಿಯಲ್ಲಿ ಭೀಮವಾದ. ಬೀದಿಲಿ ಭೀಮವಾದ ಹೇಳೋದು, ಮನೆಯಲ್ಲಿ ಮನುವಾದ ಅನುಸರಿಸಿದ್ರೆ ನೀವು ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸೈನಿಕರು ಸಿದ್ಧನಾಥನಾಗ್ಲಿ ಅಥವಾ ಯಾರೇ ಆಗಲಿ ಹೆಸರು ಹೇಳಕ್ಕೆ ಲಾಯಕ್ಕೇನ್ರಿ ನಾವು ರೀ? ಅವರು ಯಾಕೆ ಅಷ್ಟು ಸಿಡಿದೆದ್ರು ಭೀಮನ ಸಿದ್ಧನಾಕ ಅಂದ್ರೆ, ಹೆಣ್ಣು ಮಕ್ಕಳು ಸೊಂಟದ ಮೇಲಿಂದ ಬಟ್ಟೆ ಹಾಕಕ್ಕಿರಲಿಲ್ಲ ಪರಿಸ್ಥಿತಿ ರೀ. ಹೆಣ್ಣು ಮಕ್ಕಳು ದೊಡ್ಡವರಾದ್ರೆ ಸಾಕು, ತಗೊಂಡು 10 ಜನ ರೇಪ್ ಮಾಡಿ ಬಿಸಾಕ್ತಿದ್ರು ಪೂನಾದಲ್ಲಿ. ಪೇಶ್ವೆಗಳು ಮಹಾನ್ ಕ್ರೂರಿಗಳು. ಬ್ಲೌಸ್ ಹಾಕಂಗಿಲ್ಲ. ಹೊಸ ಬಟ್ಟೆನ ಪರ್ಚೇಸ್ ಮಾಡಿದ್ರೆ ಪೂನಾದಲ್ಲಿ ಬಾಜಿರಾಯ ಹೊರಡಿಸಿದಂತ ಆದೇಶ ಏನಂದ್ರೆ, ಹೊಸ ಬಟ್ಟೆ ಪರ್ಚೇಸ್ ಮಾಡಿದ್ರೆ ಅಪ್ಪಿ ತಪ್ಪಿ ಮಧ್ಯೆ ಕರೆದು ಧೂಳಜ್ಜಿ ಕೊಡ್ಬೇಕು. ನೀವು ಓದಬೇಕು the Standen reports of battle of Bhima Koregaon. ಯಾಕೆ ಅವ್ರು ಸಿಡ್ದೆದ್ರು, ಯಾಕೆ ಅವರು ತಲವಾರಲ್ಲಿ ಒಬ್ಬೊಬ್ಬ 60 ತಲೆಗಳನ್ನ ಕೊಚ್ಚಿದ್ರು ಅಂದ್ರೆ, ಅವ್ರಿಗೆ ಎಷ್ಟು ರೋಷ ಇತ್ತು, ಕಿಚ್ಚಿತ್ತು ಗೊತ್ತೇನ್ರಿ ಅವ್ರಿಗೆ? ನಮ್ಮ ಹೆಣ್ಣು ಮಕ್ಕಳನ್ನ ನಮ್ಮ ಕಣ್ಣೆದುರಿಗೆ ರೇಪ್ ಮಾಡಿ ಬೇಡಪ್ಪ. ಯಾವ ಸಂವಿಧಾನ ಜಾರಿಯಾಗಿದೆ? ಬಹಳ ದೊಡ್ಡ ಭಾಷಣ ಮಾಡ್ತೀವಿ ನವೆಂಬರ್ 26, ಈ ಜನವರಿ 26ಕ್ಕೆ ಕರ್ನಾಟಕ ಸರ್ಕಾರದವ್ರು ಏನ್ ಭಾಷಣ ಬಿಗಿದ್ರಲ್ಲ ಹುಬ್ಳಿಯಲ್ಲಿ, ತಾನು ಎತ್ತು ಮಗಳು ಸಹ ಗರ್ಭಿಣಿ, ಗರ್ಭಿಣಿ ಮಗಳನ್ನ ಕತ್ತರಿಸಾಕ್ತಾನೆ ಅಪ್ಪ ಅಂದ್ರೆ, ಅವನು ಹೇಳ್ತಾನೆ, ನನಗೆ ನನ್ನ ಮಗಳು ಮುಖ್ಯ ಅಲ್ಲ, ನಾನು ಬೀದಿಯಲ್ಲಿ ತಲೆ ಎತ್ಕೊಂಡು ಓಡಾಡಬೇಕು, ನನ್ನ ಮಗಳು ನನಗೆ ಇಂಪಾರ್ಟೆಂಟ್ ಅಲ್ಲ, ತನ್ನ ರಕ್ತವನ್ನು ಹಂಚಿಕೊ ಹುಟ್ಟಂತ ಮಗಳು ಇಂಪಾರ್ಟೆಂಟ್ ಅಲ್ವೇ ಅಲ್ಲ, ನಾನು ಬೀದಿಲಿ ತಲೆ ಎತ್ಕೊ ತಿರುಗ್ಬೇಕು. ತಲೆ ಎತ್ಕೊ ತಿರುಗ್ಬೇಕಂದ್ರೆ ಇದಕ್ಕೆ ಪ್ರೇರಕ ಶಕ್ತಿ ಯಾವ ಸಂವಿಧಾನನಪ್ಪ? ಇದಕ್ಕೆ ಪ್ರೇರಣೆ ಯಾವ ಸಂವಿಧಾನ? ಅಂಬೇಡ್ಕರ್ ಸಂವಿಧಾನದಲ್ಲಿ 18 ವರ್ಷ ತುಂಬಿದವಳು, 21 ವರ್ಷ ತುಂಬಿದವನು.